ಸ್ನೇಹಿತರೆ, ಕೆಲವೊಂದು ಮೂಢನಂಬಿಕೆಗಳು ಹಿಂದಿನ ಕಾಲದಿಂದ ನಡೆದುಕೊಂಡು ಬರುತ್ತಿವೆ. ಆದರೆ ಅವುಗಳ ಹಿಂದಿರುವ ಕಾರಣಗಳನ್ನು ತಿಳಿಯಲು ಹೋಗುವುದಿಲ್ಲ. ಪೂರ್ವಜರು ಮಾಡಿರುವ ಕೆಲವು ಆಚರಣೆಗಳ ಹಿಂದೆ ಕೆಲವು ಬಲವಾದ ಕಾರಣಗಳು ಇರುತ್ತವೆ. ಇಂಥ ಕಾರಣಗಳಲ್ಲಿ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯನ್ನು ಪ್ರತಿ ಅಂಗಡಿಯ ಮುಂದೆ ನೇತು ಹಾಕುವುದು ಯಾಕೆ, ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯನ್ನು ಏಕೆ ನೇತು ಹಾಕುತ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಕೊನೆವರೆಗೂ ನೋಡಿ. ಇದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪ್ರತಿ ಅಂಗಡಿಯ ಮುಂದೆ ಅಂಗಡಿಯ ಮಾಲೀಕರು ಒಂದು ನಿಂಬೆಹಣ್ಣು ಮತ್ತು 7 ಮೆಣಸಿನಕಾಯಿಯನ್ನು ಕಟ್ಟಿ ಹಾಕುತ್ತಾರೆ ಮತ್ತು ವಾಹನಗಳಿಗೂ ಸಹ ನಿಂಬೆಹಣ್ಣನ್ನು ಕಟ್ಟುವುದನ್ನು ನಾವು ನೋಡುತ್ತೇವೆ. ನಿಂಬೆಹಣ್ಣು ಮೆಣಸಿನಕಾಯಿಯನ್ನು ಕಟ್ಟುವುದು ಯಾಕೆ ಅಂತ ಕೇಳಿದ್ರೆ ಇದು ಒಂದು ಸಂಪ್ರದಾಯ ಎಂದು ಹೇಳಿ ಹೋಗುತ್ತಾರೆ. ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿ ಕಟ್ಟುವುದಕ್ಕೆ ಕೆಲವೊಂದು ಸಾಂಪ್ರದಾಯಿಕ ಮತ್ತು ವೈಜ್ಞಾನಿಕ ಕಾರಣಗಳಿವೆ. ಸಾಂಪ್ರದಾಯಿಕ ಕಾರಣ ಹೇಳುವುದಾದರೆ, ದುರಾದೃಷ್ಟ ದೇವತೆಯಾದ ಲಕ್ಷ್ಮಿಯು ವ್ಯಾಪಾರಸ್ಥರಲ್ಲಿ ನಷ್ಟವನ್ನುಂಟು ಮಾಡುತ್ತಾಳೆ. ಆದ್ದರಿಂದ ದುರಾದೃಷ್ಟ ಲಕ್ಷ್ಮಿ ಒಳಗೆ ಬಾರದಂತೆ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯನ್ನು ಬಾಗಿಲ ಹೊರಗೆ ಕಟ್ಟಲಾಗುತ್ತದೆ. ಆ ಲಕ್ಷ್ಮಿಯು ಹುಳಿ ಮತ್ತು ತೀಕ್ಷ್ಣವಾದ ಖಾರ ಪದಾರ್ಥಗಳು ಇಷ್ಟಪಡುವುದರಿಂದ ತನಗೆ ಇಷ್ಟವಾದ ಆಹಾರವನ್ನು ತಿಂದು ಹೋಗುತ್ತಾಳೆ ಎಂದು ಬಾಗಿಲ ಹೊರಗೆ ಹುಳಿ ಮತ್ತು ಖಾರ ಆದ ಕಾರಣ ತಿಂದ ನಂತರ ಒಳಗೆ ಬರುವ ಪ್ರಚೋದನೆಯನ್ನು ಕಳೆದುಕೊಳ್ಳುತ್ತಾಳೆ ಎಂದು ದುರದೃಷ್ಟ ದೇವತೆ ಒಳಗೆ ಬರುವುದಿಲ್ಲ ಎಂದು ತನ್ನ ದುಷ್ಟ ಕಣ್ಣುಗಳಿಂದ ಅಂಗಡಿಯ ಮೇಲೆ ಕಣ್ಣು ಹಾಯಿಸದೆ ಹೊರಟು ಹೋಗುತ್ತಾಳೆ ಎಂಬ ನಂಬಿಕೆ ಇದೆ. ವಾಹನಗಳಿಗೆ ನಿಂಬೆಹಣ್ಣು ಮತ್ತು ಹಸಿಮೆಣಸಿನಕಾಯಿ ಕಟ್ಟುವ ಹಿಂದಿನ ಕಾರಣವೇನೆಂದರೆ, ಹಿಂದೆ ರಸ್ತೆಗಳು ಅಭಿವೃದ್ಧಿ ಹೊಂದಿರಲಿಲ್ಲ. ಹದಗೆಟ್ಟ ರಸ್ತೆಗಳು, ಕಾಡಿನ ಮಧ್ಯೆ ಸಂಚರಿಸುವಾಗ ವಿಷಜಂತುಗಳು ಏನಾದರೂ ಕಚ್ಚಿದಾಗ ವಿಷ ತಾಗಿದೆಯೇ ಇಲ್ಲ ಎಂದು ಪರೀಕ್ಷಿಸಲು ಇದನ್ನ ಬಳಸುತ್ತಿದ್ದರು. ವಿಷಜಂತು ಕಚ್ಚಿದಾಗ ವಿಷ ದೇಹಕ್ಕೆ ಏರಿದ್ದಲ್ಲಿ ಯಾವುದೇ ಪದಾರ್ಥ ರುಚಿ ತಿಳಿಯುವುದಿಲ್ಲ. ಆದ ಕಾರಣ ವಿಷ ಏರಿದ್ದಲ್ಲಿ ನಿಂಬೆಹಣ್ಣಿನ ಹುಳಿ, ಮೆಣಸಿನಕಾಯಿಯ ರುಚಿ ತಿಳಿಯುತ್ತದೆ. ಈ ಕಾರಣಕ್ಕಾಗಿ ಹಿಂದಿನ ಕಾಲದಿಂದ ಆಚರಣೆಯನ್ನು ಪಾಲಿಸಿಕೊಂಡು ಬಂದಿದ್ದಾರೆ. ಹಿಂದಿನ ಆಧುನಿಕ ಕಾಲದಲ್ಲಿ ಈ ಮೂಢನಂಬಿಕೆಯನ್ನು ನಂಬಿದವರು ವೈಜ್ಞಾನಿಕ ಕಾರಣಗಳನ್ನು ನೀಡಿದ್ದಾರೆ. ಹಿಂದಿನ ಕಾಲದಲ್ಲಿ ಮನೆ ಅಂಗಡಿಗಳನ್ನು ಮಣ್ಣಿನಿಂದ ನಿರ್ಮಾಣವಾಗುತ್ತಿದ್ದವು. ಆದ್ದರಿಂದ ಕ್ರಿಮಿಕೀಟಗಳು ಒಳಗೆ ಬರುವ ಸಂಭವ ಇರುವುದರಿಂದ ಆ ಸಮಯದಲ್ಲಿ ಕೀಟನಾಶಕಗಳ ಬಳಕೆ ಇಲ್ಲದೇ ಇದ್ದರಿಂದ ಹತ್ತಿಯ ದಾರಕ್ಕೆ ಮೆಣಸಿನಕಾಯಿ ಮತ್ತು ನಿಂಬೆಹಣ್ಣನ್ನು ಕಟ್ಟಲಾಗುತ್ತಿತ್ತು. ಹತ್ತಿಯು ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯ ಆಮ್ಲವನ್ನು ಹೀರಿಕೊಂಡು ಕ್ರಿಮಿಕೀಟಗಳು ಒಳಗೆ ಬಾರದಂತೆ ತಡೆಯುತ್ತದೆ. ಇದನ್ನೇ ಕೀಟನಾಶಕವಾಗಿ ಹಿಂದಿನ ಕಾಲದಲ್ಲಿ ಬಳಸುತ್ತಿದ್ದರು. ಆದುದರಿಂದ ಅಂದಿನ ಕಾಲದವರು ಅನುಸರಿಸಿಕೊಂಡು ಬರುವುದರಿಂದ ಈಗಿನ ಕಾಲದವರು ಸಹ ಮೂಢನಂಬಿಕೆಯಾಗಿ ಪಾಲಿಸುತ್ತಿದ್ದಾರೆ. ಇಂಥ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.